2025-26ನೇ ಸಾಲಿನ ಫಲಿತಾಂಶ ಸುಧಾರಣೆಗಾಗಿರ್ತಕ್ಕಂಥ ರಸಪ್ರಶ್ನೆ ಕಾರ್ಯಕ್ರಮಕ್ಕೆ ಸರ್ವರಿಗೂ ಸ್ವಾಗತ ಬಯಸುತ್ತಾ, 10ನೇ ತರಗತಿಯ ಎಲ್ಲ ವಿದ್ಯಾರ್ಥಿಗಳಿಗೂ ಶುಭವಾಗಲಿ ನಿಮ್ಗೆ. ಈ ವರ್ಷದ ಮೊದಲ ಪ್ರಶ್ನೆ ಆಯ್ಕೆ ಮಾಡ್ಕೊ. ನೀವು ಯಾವ್ದು ಆಯ್ಕೆ ಮಾಡ್ಕೊಂತೀರಿ, ನಾ ಅದನ್ನ ಹೇಳ್ತೀನಿ. ಅಪ್ಪಿ, ಮೈಕ್ ಕೊಡು. ಕೊಟ್ಟಿರಿ ಅಪ್ಪಿ. ಅದು ಕೆಳಗೆ ಬಿತ್ತಂದ್ರೆ 20,000 ರೂಪಾಯಿ ಅಪ್ಪಿ. ಸ್ವಲ್ಪ ಹುಷಾರಾಗಿ ಇಟ್ಕೋಬೇಕಾ. ಈಗ ಹೇಳಿ ನಾನು. ಹಾ, ನೀನು ಆಯ್ಕೆ ಮಾಡಿರ್ತಕ್ಕಂತಹ ಸಂಖ್ಯೆ ಅಪ್ಪಿ ಇದೆ 9. ನೋಡಪ್ಪಿ, ಸರಿಯಾಗಿ ಕೇಳಿಸ್ಕೋರಿ. ನಮ್ಮ ಭಾಷೆ ಪಾಠದಲ್ಲಿ ಬರುವ ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಯಾವ ವಿಚಾರವಾಗಿ ತರಬೇತಿ ಕೊಡುತ್ತವೆ? ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಯಾವ ವಿಚಾರವಾಗಿ ತರಬೇತಿ ಕೊಡುತ್ತವೆ? ನಿಮ್ಮ ಸಮಯ ಪ್ರಾರಂಭವಾಗಿದೆ. ಒಂದು, ಎರಡು.
ಪ್ರಾಣಿಗಳು.